ಇದೀಗ ಬಂದಂಥ ಮತ್ತೊಂದು ಸಾ ಸುದ್ದಿ ಅಂತಲೇ ಹೇಳ್ಬೋದು. ಹೌದು, ಕನ್ನಡ ಚಿತ್ರರಂಗದ ಖ್ಯಾತ ನಾಯಕಿ ನಟಿಯಾದಂಥ ರಶ್ಮಿಕಾ ಮಂದಣ್ಣ ಇನ್ನಿಲ್ಲ ಅಂತಲೇ ಹೇಳ್ಬೋದು. ಹಾಗಾದರೆ ನಿಜಕ್ಕೂ ಆಗಿದ್ದು ಏನು, ಈಕೆಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಕೂಡ ಸ್ನೇಹಿತರೆ. ಚಿತ್ರರಂಗದಲ್ಲಿ ಸಾಕಷ್ಟು ಹೆಸರು ಮಾಡಿ ಅತಿ ದೊಡ್ಡ ಹೆಸರು ಕೂಡ ಮಾಡಿದಂಥ ರಶ್ಮಿಕಾ ಮಂದಣ್ಣ ಅವರು ಇನ್ನಿಲ್ಲ ಅಂತ ಹೇಳಲಾಗುತ್ತೆ. ಹೌದು, ಈ ಹಿಂದಿನ ಸಾಕಷ್ಟು ಕನ್ನಡಿಗರ ಬಗ್ಗೆ ಮಾತಾಡಿದ್ರು. ಹೌದು, ಅಷ್ಟೆಲ್ಲ ಕನ್ನಡನೂ ಕೂಡ ಬರಲ್ಲ ಅಂತ ಹೇಳಿ ಈಗ ದುರಹಂಕಾರ ತೋರಿದ್ದು ಕೂಡ ಬಂದು ನಿಮಗೆ ಗೊತ್ತಿದೆ. ಇದೇ ಸಂದರ್ಭದಲ್ಲಿ ಈಗ ಕೊಡಗುವಿಂದ ಬಂದಿರೋ ಮೊಟ್ಟ ಮೊದಲ ನಾಯಕಿ ನಾನೇ ಅಂತ ಹೇಳಿ ತೆಲುಗು ಒಂದು ಇಂಟರ್ವ್ಯೂನಲ್ಲಿ ಹೇಳಿಕೆ ಕೊಟ್ಟು ದೊಡ್ಡ ದೊಡ್ಡ ಹಿರಿಯ ನಟಿಯರಿಗೀಗ ಅವಮಾನ ರೀತಿಯಲ್ಲಿ ಮಾಡಿದ್ದಾಳೆ ಈಕೆ. ಇದರಿಂದ ಈಗ ಸಾಕಷ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ ರಶ್ಮಿಕಾ ಮಂದಣ್ಣ ನಮ್ಮ ಪಾಲಿಗೆ ಇನ್ನಿಲ್ಲ, ಈಕೆ ನಮ್ಮನ್ನೆಲ್ಲ ಬಿಟ್ಟು ಹೋಗೇ ಬಿಟ್ಟಿದ್ದಾಳೆ ಅಂತ ಹೇಳಿ ಸಾಕಷ್ಟು ಜನ ಸೋಷಿಯಲ್ ಮೀಡಿಯಾಗಳಲ್ಲಿ ಬರೀತಿದ್ದಾರೆ. ಹಾಗಾಗಿ ರಶ್ಮಿಕಾ ಮಂದಣ್ಣ ಏನಿಲ್ಲ ಅಂತಲೇ ಕೂಡ ಹೇಳ್ಬೋದು ಸ್ನೇಹಿತರೆ. ಹೌದು, ಕನ್ನಡ ಚಿತ್ರರಂಗದಲ್ಲಿ ಬೆಳೆದು ಕನ್ನಡ ಚಿತ್ರರಂಗದ ಅನ್ನ ತಿಂದು ಈಗ ತೆಲುಗುನಲ್ಲಿ ಹೋಗಿ ಬಕೆಟ್ ಹಿಡಿದು ಅಲ್ಲಿ ಜೀವನ ಸಾಗಿಸಲು ಸಿಂಟೆಕ್ಸು ಬಕೆಟೆಲ್ಲ ಹಿಡಿತಾ ಇತ್ತ ಕನ್ನಡನೂ ಬರೋದಿಲ್ಲ ನನಗೆ, ಕೊಡಗುನಲ್ಲಿ ನಾನೇ ಮೊಟ್ಟ ಮೊದಲ ಹೀರೋಯಿನ್ ಅನ್ನೋದು ರೀತಿಯಲ್ಲಿ ದುರಹಂಕಾರದ ವರ್ತನೆಗಳು ತೋರ್ತಿರೋದು, ಸುಳ್ಳು ಹೇಳಿಕೆಗಳನ್ನು ಕೊಡೋದು ಈಕೆಗೆ ದೊಡ್ಡ ಕಾಯಕವೇ ಆಗಿದೆ ಅನಿಸುತ್ತೆ. ಇತ್ತೀಚೆಗೆ ದುಡ್ಡು ಜಾಸ್ತಿ ಆದ ನಂತರ ಈ ಥರ ಹಿಂಗೆ ಆಡ್ತಿದ್ದಾಳೆ ಅಂತ ಕೆಲವರು ಹೇಳಿದ್ರೆ, ಈ ಮೂಲಕ ಕನ್ನಡ ಚಿತ್ರರಂಗದಿಂದನೇ ಏನಿಲ್ಲ ಬಗ್ಗೆ.